ಹಾಯ್ ಎಲ್ರಿಗೂ ನಮಸ್ಕಾರ, welcome back. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಶುಕ್ರವಾರ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ, ಬನಶಂಕರಿಗೆ ಹೋಗೋಣ ಅಂಥೇಳಿ. ಅದಕ್ಕೆ ಮುಂಚೆ ಇವತ್ತು ಮಧ್ಯಾಹ್ನ ಅಡುಗೆ ಮಾಡಿಲ್ಲ, ಹಾಗಾಗಿ ಸಂಜೆ ಅಡುಗೆ ಮಾಡಬೇಕು. ಅದಕ್ಕೆ ಬೆಂಡೆಕಾಯಿ ಸಾರು ಮಾಡೋಣ ಅಥವಾ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮುಂಚೆ ಬೆಂಡೆಕಾಯಿ ತೊಳೆದಿಟ್ಬಿಟ್ಟು ಹೋಗೋಣ. ಬಂದಮೇಲೆ ಕಟ್ ಮಾಡಿಕೊಂಡು ಪಲ್ಯನೋ ಅಥವಾ ಸಾಂಬಾರೋ ಏನೋ ಒಂದು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಮ್ಮ ಕೃಷ್ಣ ಇವಾಗ ಸ್ನಾನಕ್ಕೆ ಹೋಗಿದ್ದಾನೆ. ಬೆಳಗ್ಗೆ ಸ್ನಾನ ಮಾಡಿರಲಿಲ್ಲ, ಸ್ಕೂಲ್ಗೆ ಹಾಗೆ ಹೋಗಿದ್ದ. ಯಾಕೆಂದರೆ ನಿನ್ನೆ ಏನು ಮಾಡ್ದ, ಸಂಜೆ ಸ್ನಾನ ಮಾಡ್ದ ಬಂದ್ಬಿಟ್ಟು, ಸ್ಕೂಲಿಂದ ಬರ್ತಾ ಹೇರ್ ಕಟ್ ಮಾಡಿಸ್ಕೊಂಡು ಬಂದ, ಆವಾಗ ಸ್ನಾನ ಮಾಡ್ದ. ಹಾಗಾಗಿ ಬೆಳಗ್ಗೆ ಸ್ನಾನ ಮಾಡಿರಲಿಲ್ಲ, ಅದಕ್ಕೆ ಇವಾಗ ದೇವಸ್ಥಾನಕ್ಕೆ ಹೋಗೋದು ಅಂಥೇಳಿ ಇವಾಗ ಸ್ನಾನಕ್ಕೆ ಹೋಗಿದ್ದಾನೆ. ಇನ್ನು ನಾನು ಹಾಕಿದಂಥ ಲಾಸ್ಟ್ ವಿಡಿಯೋ ನೋಡಿಬಿಟ್ಟು ಸಾಕಷ್ಟು ಜನ ಇಷ್ಟಪಟ್ಟಿದ್ದೀರಾ, ಸಾಕಷ್ಟು ಜನ ನನಗೆ ಧೈರ್ಯ ಹೇಳಿದ್ದೀರಾ. Thank you so much ಎಲ್ಲರಿಗೂ. ಹಾಗೆಯೇ ಪನ್ನೀರ್ ರೆಸಿಪಿ ತೋರಿಸಿ ಅಂತ ಕೇಳಿದ್ರಿ, ಅಂದರೆ ಪನ್ನೀರ್ ಹೇಗೆ ಮಾಡೋದು ಮನೆಯಲ್ಲೇ ಅಂಥೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೋಸ್ಕರ ಅಂಥೇಳಿ ಕಮೆಂಟ್ ಸೆಕ್ಷನ್ ಯಾವಾಗಲೂ ಓಪನ್ ಇರುತ್ತೆ. ಇನ್ನು ಇವತ್ತು ಏನು ಮಾಡಿದೆ ಅಂದರೆ, ಪಾತ್ರೆ ತೊಳೆದಿಲ್ಲ ಇವತ್ತು ಬೆಳಗ್ಗೆಯಿಂದ. ಯಾಕೋ ಪಾತ್ರೆ ತೊಳೆಯೋ ಮನಸ್ಸಿರಲಿಲ್ಲ. ಒಂದೊಂದು ದಿನ ಹಿಂಗಾಗತ್ತೆ. ಆ ದಿನ ಏನು ಮಾಡ್ತೀನಿ, ಅವಾಗಿಂದ ಅವಾಗೆ ಸ್ವಲ್ಪ ಸ್ವಲ್ಪ ಇದ್ದಂಗೆ ತೊಳೆದಿಟ್ಬಿಡ್ತೀನಿ ಆಯಿತಾ. ಇವತ್ತು ಏನು ಮಾಡಿದೆ, ಪಾತ್ರೆ ಯಾಕೋ ತೊಳಿಬೇಕು ಅಂತ ಅನಿಸಿಲ್ಲ, ಅದಕ್ಕೆ ಹಾಗೆ ಬಿಟ್ಟಿದ್ದೀನಿ. ದೇವಸ್ಥಾನದಿಂದ ಬಂದಮೇಲೆ ತೊಳ್ಕೊಂಡ್ರೆ ಆಯಿತು ಅಂಥೇಳಿ ಹಾಗೆ ಬಿಟ್ಟೆ. ಇನ್ನು ಬೆಂಡೆಕಾಯಿ ಎಲ್ಲ ಸ್ವಲ್ಪ ತೊಳೆದಿಟ್ಟು ಹೋದರೆ ವರ್ಷ ಅಂಥದ್ದು ಇರೋದಿಲ್ಲ, ಬರೋ ಅಷ್ಟರಲ್ಲಿ ಅದೇ ಆಟೋಮೆಟಿಕ್ಕಾಗಿ ಡ್ರೈ ಆಗಿರುತ್ತೆ. ಸೊ ಒರೆಸೋ ಕೆಲಸ ಇರಲ್ಲ ಅಂತೇಳಿ ಅದಕ್ಕೆ ತೊಳೆದಿಟ್ಬಿಟ್ಟು ಹೋಗೋಣ ಅಂತ ತೊಳಿತಾ ಇದ್ದೀನಿ. ಇನ್ನು ನಮ್ಮ ಸ್ಟವ್ ಬಗ್ಗೆ ಒಬ್ಬರು ಕೇಳಿದ್ರಿ, ಸ್ಟವ್ ಎಷ್ಟು ವರ್ಷ ಆಯಿತು ತೊಗೊಂಡು ಅಂತ ಹೇಳಿ. ನಮ್ಮ ಸ್ಟವ್ ತೊಗೊಂಡು 2 ವರ್ಷ ಮೇಲಾಯಿತು ಅಂತ ಅಂದ್ಕೊಳ್ತೀನಿ. ಜೂನ್ಗೆ 2 ವರ್ಷ ಆಗೋಯ್ತು, ಜೂನಲ್ಲೇ ತೊಗೊಂಡಿದ್ದು ನಂಗೆ ನೆನಪಿದೆ. ಜೂನ್ಗೆ 2 ವರ್ಷ ಆಗೋಯ್ತು. ಇನ್ನು ಕುಷನ್ ಹೊಲ್ಸಿದ್ವಲ್ಲ ನಾವು, ಅದಕ್ಕೆ ಪ್ರೈಸ್ ಎಷ್ಟು ಅಂತ ಕೇಳಿದ್ರಿ. ಅದಕ್ಕೆ ಒಂದು 12,000 ಆಯಿತು ಅನಿಸುತ್ತೆ. ಮೇಲ್ಗಡೆ ಕವರು ಮತ್ತು ಒಳಗಡೆ ಕುಷನು ಎಲ್ಲ ಸೇರಿಬಿಟ್ಟು ಅಷ್ಟಾಗಿರ್ಬೋದು ಅಂತ ಒಂದು ಅಂದಾಜು, ನಂಗೆ ನೆನಪಿಲ್ಲ ಎಕ್ಸಾಕ್ಟಾಗಿ. ನೋಡೋಣ, ಕಮಿಂಗ್ vlogsಲ್ಲಿ ನಾನು ಅನಿಲ್ನ ಕೇಳಿ ಎಕ್ಸಾಕ್ಟ್ ಪ್ರೈಸ್ನ ನಾನು ಹೇಳ್ತೀನಿ. ಇನ್ನು ಇವಾಗ ತೊಗೊಳ್ತಾ ಇರೋ ಹೊಸ ಸೋಫಾ ಡೀಟೇಲ್ಸ್ ಅದನ್ನೆಲ್ಲ ಕೇಳಿದ್ರಿ, ಅದನ್ನು ನಾನು ಸೋಫಾ ಬಂದಮೇಲೆ ಖಂಡಿತ ಶೇರ್ ಮಾಡ್ತೀನಿ. ಇನ್ನು ಸೋಫಾ ನಾವು ರೆಡಿ ಆಗ್ತಾಯಿದೆ, ಇನ್ನು ಮನೆಗೆ ಬಂದಿಲ್ಲ. ಸೋಫಾ ಬರುತ್ತಲ್ಲ ಆವಾಗ ಅದರದ್ದು ಇನ್ ಡೀಟೇಲಾಗಿ ನಾನು ನಿಮಗೆ ಹೇಳ್ತೀನಿ. ಇನ್ನು ಇಲ್ಲಿ ನಾನು ನಮ್ಮ ಕೃಷ್ಣ ಇಬ್ಬರೂ ಪೂಜೆ ಮಾಡ್ತಾಯಿದ್ದೀವಿ. ಸಂಜೆ ಒಂಚೂರು ಮನೆಯಲ್ಲಿ ದೀಪ ಹಚ್ಚಿಬಿಟ್ಟು ಅದಾದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ದೀಪ ಹಚ್ಚೋಕ್ಕೆ ಅಂತ ನಾನು ಬಂದೆ. ಆವಾಗ ನಮ್ಮ ಕೃಷ್ಣ ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದಲ್ಲ, ನಾನು ಕೂಡ ಪೂಜೆ ಮಾಡ್ತೀನಿ ಮಮ್ಮಿ, ನಾನೇ ಮಾಡ್ತೀನಿ ಅಂತ. ಸರಿ ಆಯಿತು ಅಂತೇಳಿ ನಾನೆಲ್ಲ ಅವನಿಗೆ ಎಣ್ಣೆ ಎಲ್ಲ ಹಾಕಿ ಸ್ವಲ್ಪ ಬತ್ತಿ ಎಲ್ಲ ರೆಡಿ ಮಾಡಿಕೊಟ್ಟೆ. ಅವನು ಪೂಜೆ ಮಾಡ್ತಾಯಿದ್ದಾನೆ. ತುಂಬ ಇಷ್ಟ ಅವನಿಗೆ ಪೂಜೆ ಮಾಡೋದು ಅಂತ ಅಂದರೆ. ನಮ್ಮ ಚಿನ್ನಿಗೂ ಅಷ್ಟೇ, ನಮ್ಮ ಚಿನ್ನಿ ಇದ್ರೂ ಅವಳು ದೇವ್ರ ಪೂಜೆ ಸಾಮಾನೆಲ್ಲ ನೀಟಾಗಿ ಬೆಳ್ಕೊಂಡು ಪೂಜೆ ಮಾಡ್ತಾಳೆ ಅವಳು. ನಾನೇನಾದ್ರು ಪೂಜೆ ಮಾಡೋಂಗಿರಲಿಲ್ಲ ಅಂತ ಅಂದರೆ ಅವಳೇ ಅವಾಗ ಎಲ್ಲ ನೀಟಾಗಿ ಒರೆಸ್ಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಸಾಮಾನೆಲ್ಲ ಬೆಳ್ಕೊಂಡು ಪೂಜೆ ಮಾಡೋಳು. ನನ್ನ ಹಳೆ ವ್ಯೂವರ್ಸು ನೋಡಿದರೆ ಅವ್ರಿಗೆ ಗೊತ್ತಿರುತ್ತೆ ಅವಳು ಎಷ್ಟು ನೀಟಾಗಿ ಪೂಜೆ ಮಾಡೋಳು ಅಂತ ಹೇಳಿ. ಮನೆ ಕೆಲಸದಲ್ಲೂ ಅಷ್ಟೇ ಸಾಕಷ್ಟು ಹೆಲ್ಪ್ ಮಾಡೋಳು. ತುಂಬ ಮಿಸ್ ಮಾಡ್ಕೊಳ್ತಾ ಇರ್ತೀನಿ ನಾನು ಒಂದೊಂದು ಸರಿ ಅವಳನ್ನ. ಹಾಗೆ ತಿಂಡಿಗಳು ಅಷ್ಟೇ, ತಿನ್ನೋಕ್ಕೆ ಫ್ರೂಟ್ಸು ಎಲ್ಲ ಎಷ್ಟು ಇಷ್ಟಪಡೋಳು.
ಮನೆಯಲ್ಲಿ ಏನಾದ್ರು ಫ್ರೂಟ್ಸ್ ಇಟ್ಬಿಟ್ರೆ ಇವಾಗ ಹಾಗೆ ಇರುತ್ತೆ, ಅಷ್ಟು ಬೇಗ ಖಾಲಿ ಆಗೋದೇ ಇಲ್ಲ. ಅವಳು ಇದ್ದಾಗ ಹಂಗಲ್ಲ, ಎಲ್ಲ ಬೇಗ ಖಾಲಿ ಮಾಡಿಬಿಟ್ಟಿರೋಳು, ಕುತ್ಕೊಂಡು ತಿನ್ಬಿಡೋಳು. ಅದೆಲ್ಲ ನೆನಪು ಮಾಡ್ಕೊತಾ ಇರ್ತೀನಿ ನಾನು ಇವಾಗ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸತೋ ಮಾ ಸಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಓಂ ಶಾಂತಿ ಶಾಂತಿ ಶಾಂತಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ.
ನೋಡಿ, ನಮ್ಮ ಫಿಶ್ ಟ್ಯಾಂಕ್ ಖಾಲಿ ಆಯಿತು. ಇದ್ದಿದ್ದೊಂದು ಚೆನ್ನಾಗಿರೋ ಫಿಶ್ ಹೋಯ್ತು, ಅದು ಹೋಯ್ತು. ಫಿಶ್ ಟ್ಯಾಂಕು ಖಾಲಿ. ಗಟ್ಟಿಗೆ ಹಿಡ್ಕೋ.
ನಿಂಬೆಹಣ್ಣು
ನೀಟಾಗಿ ಹಿಡ್ಕೋ.
ಇದೇನು?
ಹುಷಾರು, ಎರಡು ಕೈಲಿ ಹಿಡ್ಕೋ, ಎರಡು ಕೈಲಿ ಹಿಡ್ಕೋ. ಅದು ಕರ್ಪೂರ, ಎರಡು ಕೈಲಿ ಹಿಡ್ಕೋ, ನಾನು ಹೇಳ್ತಾ ಇದ್ದೀನಲ್ಲ.
ಕರ್ಪೂರ. ಬಾ ಹೋಗೋಣ.
ಹೋಗೋಣ. ನಿಂಬೆಹಣ್ಣು ದೀಪ ಎಲ್ಲ ಹಚ್ಬಿಟ್ಟು ನಾನು ನಮ್ಮ ಕೃಷ್ಣ ಇಬ್ಬರೂ ಕೂತಿದ್ವಿ ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ. ಅದಾದಮೇಲೆ ಒಂದಿಬ್ಬರು ಮೂರು ಜನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. Thank you so much ಎಲ್ಲರಿಗೂ. ನಿಮ್ಮ ವೀಡಿಯೋಸ್ ನೋಡ್ತೀವಿ, ಇಷ್ಟ ಆಗುತ್ತೆ, ಹೀಗೆ ಕಂಟಿನ್ಯೂ ಮಾಡಿ, ಗ್ಯಾಪ್ ಕೊಡಬೇಡಿ ಜಾಸ್ತಿ ಅಂತ ಹೇಳ್ತಿದ್ರು. Thank you so much ಎಲ್ಲರಿಗೂ. ಖಂಡಿತವಾಗ್ಲೂ ಆದಷ್ಟು ಟ್ರೈ ಮಾಡ್ತೀನಿ ರೆಗ್ಯುಲರ್ ಆಗಿ ವೀಡಿಯೋನ ಹಾಕಲಿಕ್ಕೆ. ಹಾಗೆ ರೆಸಿಪೀಸ್ ಎಲ್ಲ ಶೇರ್ ಮಾಡ್ತೀರಿ, ನಮ್ಗೆ ಇಷ್ಟ ಆಗುತ್ತೆ ಅಂತೇಳಿ. ಇನ್ನು ಅವರು ಹೆಂಗೆ ಆ್ಯಕ್ಚುಲಿ ಈಗ ತಾನೇ ಸ್ವಲ್ಪ ರೀಸೆಂಟಾಗಿ ಮದುವೆ ಆಗಿರೋ ಥರ ಇದ್ದರು. ಅವ್ರು ಹೇಳ್ತಾಯಿದ್ರು, ಸ್ವಲ್ಪ ರೆಸಿಪೀಸ್ ಎಲ್ಲ ಶೇರ್ ಮಾಡ್ತೀರಿ ಅಕ್ಕ, ಅಂದರೆ ನೀವು ಸ್ವಲ್ಪ ತುಂಬ ಯಾವುದ್ಯಾವುದೋ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನು ಯೂಸ್ ಮಾಡಲ್ಲ, ಸಿಂಪಲಾಗಿ ಮನೆಯಲ್ಲೇ ಈಸಿಲಿ ಆಕ್ಸೆಸಿಬಲ್ ಇಂಗ್ರೀಡಿಯೆಂಟ್ಸಿಂದ ಅಡುಗೆ ಮಾಡ್ತೀರಾ, ಹಾಗಾಗಿ ಸ್ವಲ್ಪ ನೋಡಿ ನಾವು ಕಲ್ತ್ಕೊಳ್ತೀವಿ ಈಸಿಯಾಗಿ ಮಾಡೋ ಅಂಥದ್ದು ಅಂಥೇಳಿ. ಅದಕ್ಕೆ ಆಯ್ತಮ್ಮ, ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಈ ಥರ ಎಲ್ಲ ಸಿಕ್ಕಿ ಹೇಳ್ದಾಗ ಒಂಥರ ಪಾಸಿಟಿವ್ ವೈಬ್ಸ್, ಫುಲ್ಲು ಕಾನ್ಫಿಡೆಂಟ್ ಆಗಿಬಿಡ್ತೀನಿ, ಜಾಸ್ತಿ ವ್ಲಾಗ್ ಮಾಡಬೇಕು, ಜಾಸ್ತಿ ರೆಸಿಪೀಸ್ ತೊಗೋಬೇಕು ಅಂಥೇಳಿ. ಹಾಗೆ ಕಮೆಂಟ್ ಸೆಕ್ಷನಲ್ಲೂ ಅಷ್ಟೇ, ಎಷ್ಟೋ ಕಮೆಂಟ್ಸ್ಗಳನ್ನ ನೋಡಿ ನಾನು ಎಷ್ಟೋ ಸರಿ ಬೇಡ ಅಂತ ಅಂದ್ಕೊಂಡು ಮತ್ತೆ ಒಂಥರ ಫಿನಿಕ್ಸ್ ಥರ ವಾಪಸ್ ಬರೋ ಥರ ನನಗೆ ಫೀಲ್ ಆಗುತ್ತೆ. ಎಷ್ಟೋ ಸರಿ ನಾನು ಅದೇ ಥರ ಮಾಡಿದ್ದೀನಿ ಅಂತ ಹೇಳ್ಬೋದು. ಏನಕ್ಕೆ ಎಷ್ಟೊಂದು ಜನ vlogs ಮಾಡ್ತಾರೆ, ನಮ್ಮ vlogs ಎಲ್ಲ ಯಾರು ನೋಡ್ತಾರೆ ಅಂತ ಎಷ್ಟೋ ಸರಿ ಅಂದ್ಕೊಳ್ತೀನಿ. ಬಟ್ ಆಮೇಲೆ ಮತ್ತೆ ಎಲ್ಲ ನೋಡಿ ಇಷ್ಟಪಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡಿದಾಗ ಅಂದ್ಕೊಳ್ತೀನಿ, ಏ ಇಲ್ಲ, ನಮ್ಮ ವೀಡಿಯೋ ನೋಡೋಕ್ಕೂ ಒಂದು ವ್ಯೂವರ್ಸ್ ವೆಯ್ಟ್ ಮಾಡ್ತಿರ್ತಾರೆ ಅಂತ ಹೇಳಿ ಅಂದ್ಕೊಂಡು ಆವಾಗ ಮತ್ತೆ ರೀಸ್ಟಾರ್ಟ್ ಮಾಡುವಂಥದ್ದು ಈ ಥರ ಕೂಡ ಆಗಿದೆ ನನಗೆ. ನನ್ನ ಒಂದು ಇದು ಓನ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇರುವಂಥದ್ದು. ಇನ್ನು ಇವತ್ತಿನ ಒಂದು ಟೈಟಲಲ್ಲಿ ನಾನು ಹಾಕಿರೋ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅಂದರೆ, ಈಗಿನ ಕಾಲದ ಹೆಣ್ಮಕ್ಳಿಗೆ ನಾವು ಖಂಡಿತವಾಗ್ಲೂ thanks ಹೇಳಲೇಬೇಕು. ಯಾಕೆಂತ ಅಂದರೆ ಅವರು ಎಷ್ಟೋ ಒಂಥರ ಬೆಟರ್ ಫೀಲ್ ಮಾಡ್ತಾರೆ. ನನಗೆ ಒಂದಷ್ಟು ನಾನು ನೋಡ್ತಾ ಇರ್ತೀನಲ್ಲ, ಈಗಿನ ಕಾಲದ ಹುಡುಗಿರು ಎಷ್ಟು ಬೆಟರ್ ಫೀಲ್ ಮಾಡ್ತಾರೆ ಗೊತ್ತಾ? ನನಗೆ ಅಷ್ಟು ಒಂಥರ ಖುಷಿ ಆಗುತ್ತೆ, ಹಿಂಗೆ ಇರಬೇಕಪ್ಪ ಅಂತ ಅನಿಸುತ್ತೆ. ಯಾಕೆ ಅಂತ ಅಂದರೆ ಅವಾಗೆಲ್ಲ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಗೊತ್ತಾ ಆಫೀಸ್ಗೆ ಹೋಗಬೇಕಿದ್ರೆ. ಈಗ ಎಸ್ಪೆಷಲಿ ನಾನು ವರ್ಕಿಂಗ್ ವುಮೆನ್ಸ್ ಕೂಡ ಹೇಳ್ತಾ ಇರುವಂಥದ್ದು. ಅವಾಗ ನಮಗೆ ಪೀರಿಯಡ್ಸ್ ಆಗಿರಲಿ ಆಗದೇ ಇರಲಿ, ನಮ್ಗೆ ಎಷ್ಟೇ ನೋವಿದ್ರೂ ನಾವು ಆಫೀಸ್ಗೆ ಹೋಗಬೇಕಿತ್ತು, ಕೆಲಸ ಮಾಡಬೇಕಿತ್ತು. ಜಾಸ್ತಿ ಏನು ಲೀವ್ಸ್ ಎಲ್ಲ ತೊಗೊಳೋದು ಇದನ್ನೆಲ್ಲ ಜಾಸ್ತಿ ಎಂಟರ್ಟೈನ್ ಮಾಡ್ತಿರ್ಲಿಲ್ಲ ಅವಾಗೆಲ್ಲ. ಈ ಥರ ವಿಷಯಗಳನ್ನ ಅಷ್ಟು ಕನ್ಸಿಡರೇ ಮಾಡ್ತಿರ್ಲಿಲ್ಲ. ಆದರೆ ಇವಾಗ ಹಾಗಲ್ಲ. ಇವಾಗ ಹೇಗೆ ಅಂತ ಅಂದರೆ, ಈಗ ಅನಿಲ್ ಆಫೀಸಲ್ಲೇ ಎಷ್ಟೊಂದು ಜನ ಹುಡುಗಿರಿದ್ದಾರೆ, ಅವ್ರ ಎಕ್ಸ್ಪೀರಿಯನ್ಸ್ ಅವ್ರು ನನಗೆ ಹೇಳ್ತಿರ್ತಾರೆ, ನೀವು ಆಫೀಸ್ಗೆ ಹೋಗ್ಬೇಕಿದ್ರೆ ನಿನಗೆ ಯಾವಾಗ ಪೀರಿಯಡ್ಸ್ ಆಗ್ತಿತ್ತು ಅನ್ನೋದೇ ಒಂದೊಂದು ಸರಿ ನನಗೆ ಗೊತ್ತಾಗ್ತಿರ್ಲಿಲ್ಲ. ಆದರೆ ಇವಾಗ ನಮ್ಮ ಆಫೀಸಲ್ಲಿ ಎಲ್ಲ ಹುಡುಗಿರು ಪೀರಿಯಡ್ಸ್ ವಿಷಯ ನನಗೆ ಗೊತ್ತಾಗ್ಬಿಡುತ್ತೆ. ಎಲ್ಲ ಪೀರಿಯಡ್ಸ್ ಅಂತೇಳಿ 3 ಡೇಸ್ ಆರಾಮಾಗಿ ವರ್ಕ್ ಫ್ರಮ್ ಹೋಮು ಇಲ್ಲ ರಜಾ ತೊಗೊಂಡ್ಬಿಡ್ತಾರೆ ಅಂತ ಹೇಳ್ತಾ ಇರ್ತಾರೆ ಅನಿಲೇ ಕೂಡ. ಆ ಥರ ಆಗಿದೆ ಇವಾಗ. ನಿಜವಾಗ್ಲೂ ಎಷ್ಟು ಬುದ್ಧಿ ಕಲಿಸ್ತಾ ಇದ್ದಾರೆ ಅಂದರೆ ಆಫೀಸ್ ಮ್ಯಾನೇಜರ್ಗಳಿಗೆ ಅವರು ಒಂದು ದೊಡ್ಡ ಸೆಲ್ಯೂಟ್ ಈಗಿನ ಹುಡುಗಿರ್ಗಳಿಗೆ. ನಾವಿದ್ದಾಗ ಆ ಥರ ಇಲ್ಲ ಅಂತ ಅಂದ್ರೂ ಇವಾಗ ಅವರೆಲ್ಲ ಬುದ್ಧಿ ಕಲಿಸ್ತಾ ಇದ್ದಾರಲ್ಲ, ಅದು ಒಂಥರ ಖುಷಿ. ಅದು ನೋಡಿ ಒಂಥರ ಎಂಜಾಯ್ ಮಾಡ್ತಾ ಇದ್ದೀನಿ ನಾನು ನಿಜವಾಗ್ಲೂ. ಅದನ್ನೆಲ್ಲ ಕೇಳಿದಾಗ, ಅನಿಲ್ ಹೇಳಿದಾಗ ಅಥವಾ ಒಂದಷ್ಟು ರೀಲ್ಸು ಅಲ್ಲಿ ಇಲ್ಲಿ ಎಲ್ಲ ನೋಡಿದಾಗ ಒಂಥರ ಖಂಡಿತ ಎಂಜಾಯ್ ಮಾಡ್ತೀನಿ ನಾನು ಅದನ್ನು. ಸದ್ಯ ಇವರಾರು ಚೆನ್ನಾಗಿ ಬುದ್ಧಿ ಕಲಿಸ್ತಾ ಇದ್ದಾರೆ, ಇವ್ರಿಗೆ ಕಲಿಸ್ಲಿ ಕಲಿಸ್ಲಿ ಅಂತ ಹೇಳ್ಬಿಟ್ಟು. ಇನ್ನು ನಿಮಗೆಲ್ಲ ಏನು ಅನಿಸುತ್ತೆ ನಮ್ಮ ಒಂದು ಜನ್ರೇಷನ್ ಅವರು ವಿಡಿಯೋ ನೋಡ್ತಾ ಇರೋರು ಅಂತ ಅಂದರೆ, ಈಗ ನಾನು ಅರೌಂಡ್ 35 ಕಂಪ್ಲೀಟ್, 36 ರನ್ನಿಂಗ್ ನನಗೆ ಇವಾಗ. ನನ್ನ ಏಜ್ ಅವರು 30+ ಅವರು, ನೀವು ಕೂಡ ಈ ರೀತಿ ಒಂದು ಸಿಚುವೇಶನ್ನ ಫೇಸ್ ಮಾಡ್ಕೊಂಡು ಬಂದಿರ್ತೀರ. ಏನು ಅನ್ಸುತ್ತೆ ನಿಮಗೆ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಸಾಂಬಾರು ಕೂಡ ರೆಡಿ ಆಯಿತು. ಬೆಂಡೆಕಾಯಿ ಸಾರೇ ಮಾಡಿದೆ, ಪಲ್ಯ ಮಾಡಲಿಲ್ಲ ಇವತ್ತು. ಚಪಾತಿ ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಬೆಂಡೆಕಾಯಿ ಸಾರು ಮಾಡಿಬಿಟ್ಟು ಮುದ್ದೆ ಅನ್ನ ಮಾಡಿದೆ. ಅನಿಲ್ಗೆ ಸ್ವಲ್ಪ ಚಿಕನ್ ಕೂಡ ತೊಗೊಂಡು ಬಂದಿದ್ದೆ. ನಾನೇನು ಚಿಕನ್ ತಿನ್ನಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಲ್ವ, ಹಾಗಾಗಿ ಇವತ್ತು ನೋ ಚಿಕನ್ ನೋ ಎಗ್. ಪಾತ್ರೆ ತೊಳೆದಿರಲಿಲ್ಲ ಅಲ್ವಾ, ಜಾಸ್ತಿ ಆಗಿಬಿಟ್ಟಿತ್ತು ಮತ್ತು ಸಾಂಬಾರು ಎಲ್ಲ ಮಾಡಿದ್ದು, ಹಾಗಾಗಿ ಪಾತ್ರೆ ತೊಳಿತಾ ಇದ್ದೀನಿ ಇವಾಗ. ಇನ್ನು ಡಿಶ್ ವಾಷರ್ ತೊಗೋಬೇಕು ಅಂತ ಹಳೆ ಮನೇಲಿ ಇದ್ದಾಗಲೇ ನಂಗೆ ಅನ್ನಿಸ್ತಾ ಇತ್ತು. ಬಟ್ ಎಲ್ಲ ಶಿಫ್ಟಿಂಗ್ ಮಾಡೋದು ಇದೆಲ್ಲ ನೆನೆಸ್ಕೊಂಬಿಟ್ಟು ಜಾಸ್ತಿ ಇದೆಲ್ಲ ತೊಗೋಬಾರ್ದು ಅಂತ ಅಂದ್ಕೊಂಬಿಟ್ಟಿದ್ದೀನಿ ನಾನಂತೂ. ಜಾಸ್ತಿ ಫರ್ನಿಚರ್ ಮಾಡ್ಕೋಬಾರ್ದು ಅಥವಾ ಜಾಸ್ತಿ ವಸ್ತುಗಳನ್ನ ತೊಗೋಬಾರ್ದು. ಈಗ ಹೇಗಿದ್ರು ಬಂದಿರೋದು ಮತ್ತೆ ಬಾಡಿಗೆ ಮನೆಗೆ, ಇಲ್ಲಿಂದ ಮತ್ತೆ ಇನ್ನೊಂದು ಮನೆಗೆ ಹೋಗಬೇಕು, ಮತ್ತೆ ಇನ್ನೊಂದು ಮನೆಗೆ ಹೋಗಬೇಕಿದ್ರೆ ಮತ್ತೆ ಎಲ್ಲ ವಸ್ತು ಪ್ಯಾಕಿಂಗು ಅದೆಲ್ಲದಕ್ಕಿಂತ ಪರವಾಗಿಲ್ಲ, ಒಂದಷ್ಟು ಪಾತ್ರೆ ನನ್ನ ಕೈಯಲ್ಲೇ ತೊಳ್ಕೊತೀನಿ. ಇಲ್ಲ ವಸ್ತುಗಳು ಹಾಳಾಗತ್ತೆ, ಅದೊಂದು ಬೇಜಾರಷ್ಟೇ, ಇನ್ನೇನಿಲ್ಲ. ಆ ಶಿಫ್ಟಿಂಗ್ ಟೈಮಲ್ಲಿ ನಾವು ಎಷ್ಟೇ ಕೇರ್ಫುಲ್ಲಾಗಿ ನಾವೆಲ್ಲ ವಸ್ತುಗಳನ್ನ ಹ್ಯಾಂಡಲ್ ಮಾಡ್ತೀವಿ ಅಂತ ಅಂದರೂ ಕೂಡ ಏನಾದರೂ ಸಣ್ಣ ಪುಟ್ಟ ಡ್ಯಾಮೇಜ್ ಅಂತೂ ಆಗೇ ಆಗುತ್ತೆ. ಈಗ ನಾವು ಶಿಫ್ಟ್ ಮಾಡಿದಾಗ್ಲೂ ಅಷ್ಟೇ, ಫ್ರಿಜ್ಜು ಸ್ವಲ್ಪ ಇದಾಗಿದೆ. ಈ ಥರ ಎಲ್ಲ ವಸ್ತುಗಳು ನಾವು ತುಂಬ ಕಷ್ಟಪಟ್ಟು ತೊಗೊಂಡಿರ್ತೀವಿ, ಏನಾದರೂ ಡ್ಯಾಮೇಜ್ ಆದಾಗ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಬಾಡಿಗೆ ಮನೆ ಅಂತ ಅಂದರೆ ನಾವು ಎಷ್ಟಾಗುತ್ತೆ ಅಷ್ಟು ಮಿನಿಮಮ್ ವಸ್ತುಗಳು ಏನು ಬೇಕು ಬೇಸಿಕ್ ಅದನ್ನು ಮಾತ್ರ ಇಟ್ಕೊಂಡ್ರೆ ಒಳ್ಳೆಯದು ಅಂತ ನನಗಂತೂ ಅನ್ನಿಸ್ತಾ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಆಸೆಗೆ ಎಲ್ಲ ತೊಗೊಂಡ್ಬಿಡ್ತೀವಿ. ಶಿಫ್ಟ್ ಮಾಡೋ ಟೈಮಲ್ಲಿ ಅಯ್ಯೋ ಇದನ್ನೇ ಯಾಕೆ ತೊಗೊಂಡೆ, ಅಯ್ಯೋ ಅದನ್ನೇ ಯಾಕೆ ತೊಗೊಂಡೆ, ಇದು ಬೇಡವಾಗಿತ್ತು ಅಂತ ಹೇಳಿ ಖಂಡಿತ ಅನ್ಸೋದು ಸಹಜ. ಈ ಥರ ನಮಗಂತೂ ಅನಿಸಿದೆ ತುಂಬಾ. ಫೈನಲಿ ಇವತ್ತು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟೆ. ಬೆಳಗ್ಗೆಯಿಂದ ಪಾತ್ರೆ ತೊಳೆದಿರಲಿಲ್ಲ, ಜಾಸ್ತಿ ಆಗಿಬಿಟ್ಟಿತ್ತು. ಪಾತ್ರೆ ತೊಳೆದಿಟ್ಟು ಚಿಕನ್ ತೊಳೆಯೋಣ ಅಂಥೇಳಿ ಚಿಕನ್ ಆವಾಗಲೇ ತೊಳೆದು ಮ್ಯಾರಿನೇಟ್ ಮಾಡೋಣ ಅಂದ್ಕೊಂಡೆ. ಬಟ್ ಸಿಂಕ್ ತುಂಬ ಪಾತ್ರೆ ಇತ್ತಲ್ಲ, ಪಾತ್ರೆ ಮೇಲೆಲ್ಲ ಚಿಕನ್ ತೊಳೆದ್ರೆ ಮತ್ತೆ ಅದೆಲ್ಲ ಒಂಥರ ಸ್ಮೆಲ್ ಆಗುತ್ತೆ ಅಂಥೇಳಿ ಹಾಗೆ ಇಟ್ಟಿದ್ದೆ. ಫಸ್ಟ್ ಪಾತ್ರೆ ತೊಳ್ಕೊಂಬಿಡೋಣ ಅಂಥೇಳಿ ಪಾತ್ರೆ ತೊಳೆದಿಟ್ಟು ಚಿಕನ್ ಕೂಡ ತೊಳೆದು ಅದಕ್ಕೆ ಸ್ವಲ್ಪ ಪೆಪ್ಪರು, ಸಾಲ್ಟು, ಲೆಮನ್ನು ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಮ್ಯಾರಿನೇಟ್ ಮಾಡಿಟ್ಟು ಆಮೇಲೆ ಸ್ವಲ್ಪ ಪ್ಯಾನ್ ಮೇಲೆ ಒಂದು ಚೂರೇ ಚೂರು ಎಣ್ಣೆ ಹಾಕಿ ಅದನ್ನು ಡ್ರೈ ಥರ ಮಾಡಿಟ್ಬಿಟ್ರೆ ಅನಿಲ್ಗೆ ಸರಿ ಹೋಗುತ್ತೆ. ಇನ್ನು ಈ ಕಡೆ ಅಡುಗೆನೂ ಕೂಡ ಆಲ್ಮೋಸ್ಟ್ ರೆಡಿ ಆಯಿತು. ನಾನು ಫಸ್ಟು ಬಂದಿದ್ದ ತಕ್ಷಣ ಮಾಡಿದ್ದೆ ಸಾಂಬಾರು, ಇಲ್ಲಾಂದರೆ ಲೇಟ್ ಆಗುತ್ತೆ ಅಂತೇಳಿ. ನನಗೆ ಯೂಶ್ವಲಿ ಸಂಜೆ ಅಡುಗೆ ಮಾಡೋದು ಅಷ್ಟು ಇಷ್ಟ ಆಗಲ್ಲ. ನಾನು ಮಧ್ಯಾಹ್ನ ಇಲ್ಲ ಬೆಳಗ್ಗೆನೇ ಅಡುಗೆ ಮಾಡಿಬಿಡ್ತೀನಿ. ಸಂಜೆ ಬರೀ ಮುದ್ದೆ ಅನ್ನ ಮಾಡ್ಕೊಳ್ಳೋದು, ಯಾಕೆಂದರೆ ಓದ್ಸೋದಿರುತ್ತೆ ಮಗನಿಗೆ. ಇದ್ರ ಮಧ್ಯದಲ್ಲಿ ನಾನು ಅಡುಗೆ ಮಾಡ್ಕೊಂಡು ಕುತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಆದರೆ ಒಂದೊಂದು ದಿನ ಈ ಥರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇನ್ನು ಚಪಾತಿ ಗಿಪಾತಿ ಎಲ್ಲ ಮಾಡಿದ್ರೆ ರಾತ್ರಿ ಚಪಾತಿ ಪಲ್ಯ ಈ ಥರ ಮಾಡಿದ್ರೆ ಈಸಿ ಆಗುತ್ತೆ, ನಂಗೆ ಬೇಗ ಆಗುತ್ತೆ ಚಪಾತಿ ಪಲ್ಯ ಎಲ್ಲ. ಸಾಂಬಾರು ಮಾಡೋದು ಅಂದರೆ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ಅಷ್ಟೇ. ಬರೀ ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಕೊಳ್ತೀನಿ, ಆದರೆ ಮುದ್ದೆ ಇಲ್ಲದೆ ನಮ್ಮ ಮನೇಲಿ ಊಟ ಕಂಪ್ಲೀಟ್ ಅಂತ ಅನ್ಸೋದೇ ಇಲ್ಲ. ನಮ್ಮ ಕೃಷ್ಣನೂ ಅಷ್ಟೇ ಮುದ್ದೆ ಮುದ್ದೆ ಅಂತಾನೆ. ಹಾಗಾಗಿ ನಮಗೆ ಮುದ್ದೆ ಇರಲೇಬೇಕು ಪ್ರತಿದಿನವೂ. ರಾತ್ರಿ ಮಧ್ಯಾಹ್ನ 2 ಟೈಮು ಮಾಡ್ತೀನಿ ನಾನು ಮುದ್ದೆನ. ನನಗೆ ಒಬ್ಬಳೇ ಇದ್ರೂ ಕೂಡ ಚಿಕ್ಕದಾಗಿ ಒಂದು ಮುದ್ದೆ ಮಾಡಿಕೊಂಡು ಅದರ ಜೊತೆ ಒಂದು ಸ್ವಲ್ಪ ರೈಸು, ಮುದ್ದೆ ಒಂದು ಸ್ವಲ್ಪ ರೈಸ್ ಈ ಥರ ತಿನ್ಕೊಳ್ತೀನಿ. ಮೊಸರು ಕಟ್ ಮಾಡ್ಕೊಂಬರ್ತೀಯಾ? ಆಗಲ್ವಾ?
ಮೊಸರು ಇಷ್ಟ ಇಲ್ಲ.
ಸರಿ ಆಯ್ತು ಬಿಡು. ನಾನು ಕಾಲು ನೋವ್ತಾ ಇತ್ತು ಅದಕ್ಕೆ ಹೇಳಿ.
ನಂದು ಊಟ ಆದ್ಮೇಲೆ ಮಾಡ್ತೀನಿ. ಊಟ ಆದ್ಮೇಲೆ ಮೊಸರು ತಿನ್ನು.
ಸಾಕ?
ಮುದ್ದೆ.
ಹೇರ್ ಕಟ್ ತೋರಿಸು ಹೆಂಗಿದೆ ಅಂತ. ಹೆಂಗಿದೆ, ಇಷ್ಟ ಆಯ್ತಾ ಹೇರ್ ಕಟ್ಟು? ಮ್ಯೂಟ್ ಮಾಡಿ ತಿರುಗು ಈ ಕಡೆ, ಆ ಕಡೆ ತಿರುಗು ಸೈಡ್ಗೆ, ಈ ಕಡೆ ಸೈಡು. ಹಾಂ, ಹೇರ್ ಕಟ್ ನಮ್ಮ ಕೃಷ್ಣಂದು ಹೊಸದು, ಇಲ್ಲೇ ಮಾಡಿಸಿದ ಹತ್ರ.
ಬೆಳಗ್ಗೆನೆ ತೋರಿಸ್ಬೋದಿತ್ತಲ್ಲ.
ಬೆಳಗ್ಗೆ ತೋರಿಸ್ಬೋದಿತ್ತು, ನಾನು ನೋಡಲಿಲ್ಲ. ಭಕ್ತಿನ ಆಯಿತು. ಬೆಂಡೆಕಾಯಿ ಸಾರು, ಮುದ್ದೆ, ಒಂದು ಸ್ವಲ್ಪ ಮೊಸರು ತೊಗೊಂಬರ್ಬೇಕು. ಮೊಸರು ತಿನ್ನಬೇಕು ಅನ್ಸುತ್ತೆ, ಅದಕ್ಕೆ ಮೊಸರು ತರಿಸ್ಕೊಂಡಿದ್ದೆ.
ಮೊಸರು ನಂಗೆ ಇಷ್ಟ ಇಲ್ಲ.
ನೀನು ತಿನ್ನು ಬೇಗ, ಮತ್ತು ಊಟ ಬೇಗ ತಿನ್ನು.
ಮುದ್ದೆ.
ಅದೇ ಹೇಳ್ತಾ ಇರೋದು, ಹಂಗೆ ಚಿಕ್ಕ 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 ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಬೇಗ ತಿನ್ನು ಆಯಿತಾ? ನನ್ನ ಮುದ್ದೆ ಇದೆ ಇನ್ನು, ಮುದ್ದೆ ಆದಮೇಲೆ ನಾನು ಮೊಸರನ್ನ ಹಾಕ್ಕೊಳೋದು. ನಾನು ಇನ್ನೂ ಹೋಗಿ ಕಟ್ ಮಾಡ್ಕೊಂಡು ಬರಬೇಕು ಮೊಸರು ಪ್ಯಾಕೆಟು, ಅಷ್ಟರಲ್ಲಿ ನೀನು ತಿನ್ನು.
ಅದೊಂಚೂರು ದೂರ ಇರು.
ದೂರನೇ ಇಡ್ತೀನಿ. ಏನು ಮೊಸರು ಕಣೋ ಅದು, ವಿಷ ಅಲ್ಲ.
ನಂಗ್ ಇಷ್ಟ ಇಲ್ಲ.
ಇವಾಗ ನಾನು ಶನಿವಾರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಶನಿವಾರ ಬೆಳಗ್ಗೆ ತಿಂಡಿಗೆ ನಾನು ರಾಗಿ ರೊಟ್ಟಿ ಹಾಗೆಯೇ ಶೇಂಗಾ ಚಟ್ನಿ ಮಾಡಿದ್ದೆ. ಕಡಲೆ ಬೀಜ ಹುರಿದ್ಬಿಟ್ಟು ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ರೆಡ್ ಚಟ್ನಿ ಮಾಡಿದ್ದೆ, ಸಖತ್ತಾಗಿತ್ತು. ಇನ್ನು ಈ ರೊಟ್ಟಿ ಶೀಟ್ದು ಡೀಟೇಲ್ಸ್ ಕೂಡ ಕೇಳ್ತಾ ಇದ್ರಿ. ನಾನು ಇದನ್ನು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ನೀವು ಕೂಡ ಚೆಕ್ ಮಾಡಿ, ರೊಟ್ಟಿ ಶೀಟ್ ಅಥವಾ ಹೋಳಿಗೆ ಶೀಟ್ ಅಂತ ಹೇಳಿ ಅಮೆಜಾನ್ನಲ್ಲಿ ಸಿಗುತ್ತೆ. ಬೇರೆ ವೆಬ್ಸೈಟಲ್ಲೂ ಕೂಡ ಸಿಗ್ಬೋದು, ಅಂದರೆ ಬೇರೆ ಆ್ಯಪ್ಸಲ್ಲಿ ಕೂಡ ಸಿಗ್ಬೋದು. ಚೆನ್ನಾಗಿದೆ ಅಂತ ಹೇಳ್ಬೋದು. ರೊಟ್ಟಿ ಮಾಡೋದಕ್ಕಾಗಲಿ ಅಥವಾ ಹೋಳಿಗೆ ಮಾಡೋದಕ್ಕಾಗಲಿ ತುಂಬಾ ಚೆನ್ನಾಗಿದೆ ಶೀಟು. ನಾನು ಆಲ್ರೆಡಿ ಇದು ಸೆಕೆಂಡ್ ಒನ್ ಯೂಸ್ ಮಾಡ್ತಾ ಇರೋದು. ಒಂದು ಆಲ್ರೆಡಿ ಯೂಸ್ ಮಾಡಿ ಅದು ಹಾಳಾದಮೇಲೆ ಸೆಕೆಂಡ್ ಒನ್ ಯೂಸ್ ಮಾಡ್ತಾರೆ. ತುಂಬ ದಿನ ಬರುತ್ತೆ, ಒಂದು ಶೀಟೇನೆ ಸಾಕಷ್ಟು ದಿನ ಬರುತ್ತೆ. ತುಂಬಾ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಗಿದೆ ಈ ಶೀಟು. ನೀವು ಬೇಕಂದರೆ ಅಮೆಜಾನ್ನಲ್ಲಿ ಸಿಗುತ್ತೆ, ಚೆಕ್ ಮಾಡಿ. ಇನ್ನು ಇವತ್ತು ಹೇರ್ ಪ್ಯಾಕ್ ಕೂಡ ಹಾಕ್ಕೊಂಡಿದ್ದೆ. ಅಪರೂಪಕ್ಕೆ ಹೇರ್ ಪ್ಯಾಕ್ ಹಾಕ್ಕೊಂಡಿರೋದು ನಾನು. ಹೇರ್ ಕೇರ್ ಸ್ವಲ್ಪ ಕಮ್ಮಿ, ಎಣ್ಣೆ ಹಚ್ಕೊಳ್ತೀನಿ ಅಂತ ಅಂದರೆ ವಾರಕ್ಕೆ 2 ಸರಿ 3 ಸರಿ ತಲೆಗೆ ಎಣ್ಣೆ ಹಚ್ಕೊಳ್ತೀನಿ. ಅದು ಬಿಟ್ಟರೆ ಈ ಥರ ಹೇರ್ ಪ್ಯಾಕೆಲ್ಲ ನಾನು ಯೂಶ್ವಲಿ ನನಗೆ ಟೈಮ್ ಆಗೋದಿಲ್ಲ ಹಾಕ್ಕೊಳ್ಳೋದಕ್ಕೆ. ಇವತ್ತು ಅಟ್ ಎನಿ ಕಾಸ್ಟ್ ಹಾಕ್ಕೊಳ್ಳೇಬೇಕು ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಈ ಥರ ನಮಗೆ ಅಂತ ಒಂದು ಸ್ವಲ್ಪ ಟೈಮ್ ಕೊಡಬೇಕು, ನಮಗೆ ಅಂತ ಒಂದು ಸ್ವಲ್ಪ ಏನಾದರೂ ಮಾಡ್ಕೋಬೇಕು ಖಂಡಿತವಾಗ್ಲೂ. ಈ ಒಂದು ಹೇರ್ ಪ್ಯಾಕ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಎಷ್ಟು ಕೂದಲು ಚೆನ್ನಾಗಾಯಿತು ಅಂದರೆ ನನಗೆ ಒಂಥರ ಖುಷಿ ಆಗ್ತಾಯಿತ್ತು. ಅನಿಲ್ ಕೂಡ ಕೇಳ್ತಾಯಿದ್ರು, ಏನು ಹಾಕ್ಕೊಂಡೆ ಹೇರ್ಗೆ ಇಷ್ಟು ಸಿಲ್ಕಿಯಾಗಿ ಚೆನ್ನಾಗಿದೆ. ಹಾಗೆ ಹೇರ್ ಫಾಲು ಅಷ್ಟೇ, ತಲೆ ಸ್ನಾನ ಮಾಡಿದ್ಮೇಲೆ ಆಲ್ಮೋಸ್ಟು ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಈಗ ಕೂಡ ನಾನು ಕೂದಲು ಮುಟ್ಟು ನೋಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿದೆ. ನಿಮಗೂ ಏನಾದ್ರು ಇದ್ರದ್ದು ರೆಸಿಪಿ ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಕಮಿಂಗ್ ಬ್ಲಾಗಲ್ಲಿ ಈ ಒಂದು ಹೇರ್ ಪ್ಯಾಕ್ದು ರೆಸಿಪಿನ ಶೇರ್ ಮಾಡ್ತೀನಿ. ಎಲ್ಲರಿಗೂ ತಿಂಡಿ ಮಾಡಿಟ್ಬಿಟ್ಟೆ ಸ್ನಾನಕ್ಕೆ ಹೋಗ್ಬಿಡೋಣ. ನಾನು ಸ್ನಾನಕ್ಕೆ ಹೋದರೆ ಮತ್ತೆ ಲೇಟ್ ಆಗುತ್ತೆ, ಮತ್ತೆ ತಿಂಡಿಗೆ ಇದು ಮಾಡ್ತಾರೆ ಅಂತ ಹೇಳಿ ರೊಟ್ಟಿ ಮಾಡಿ ಚಟ್ನಿ ಎಲ್ಲ ಮಾಡಿಕೊಂಡು ರೊಟ್ಟಿ ಮಾಡಿಟ್ಬಿಟ್ಟು ಅದಾದಮೇಲೆ ನಾನು ಸ್ನಾನಕ್ಕೆ ಹೋಗಿ ಬಂದೆ. ಇವತ್ತು ನಾನು ಇಡೀ ದಿನ ಏನು ಡೈಲಿ ವ್ಲಾಗ್ ಶೂಟ್ ಮಾಡಿಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡೆ. ರೆಸಿಪಿ ಅಂದರೆ ರಾಗಿ ರೊಟ್ಟಿ ನಾನು ಆಲ್ರೆಡಿ ರೆಸಿಪಿ ಸಾಕಷ್ಟು ಬಾರಿ ತೋರಿಸಿದ್ದೀನಿ, ಹಾಗಾಗಿ ರೆಸಿಪಿ ಏನು ತೊಗೊಳ್ಳಿಲ್ಲ. ನಿಮಗೇನಾದರೂ ರಾಗಿ ರೊಟ್ಟಿ ರೆಸಿಪಿ ಬೇಕು ಅಂತ ಅಂದರೆ ನನ್ನ ಹಳೆ ವೀಡಿಯೋಸಲ್ಲಿರುತ್ತೆ, ಚೆಕ್ ಮಾಡಿ. ಹಾಗೆ ಇವತ್ತು ಮಿಲೆಟ್ಸ್ದು ಚಪಾತಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಬರುತ್ತೆ, ಚೆನ್ನಾಗಿ ಬರುತ್ತಾ, ಮಿಲೆಟ್ಸ್ ಎಲ್ಲ ಹಾಕಿರೋದ್ರಿಂದ ಕಲ್ಸೋದಕ್ಕಾಗಲಿ ಅಥವಾ ಲಟ್ಸೋದಕ್ಕಾಗಲಿ ಹೇಗೆ ಬರುತ್ತೆ ಅಂತ ಒಂದಷ್ಟು ಜನದ ಕ್ವೆಶನ್ ಇತ್ತು. ಅದಕ್ಕೋಸ್ಕರ ನಾನಿವತ್ತು ಸಂಜೆ ಏನು ಮಾಡಿದೆ, ಚಪಾತಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಹಿಟ್ಟೆಲ್ಲ ಮಿಲ್ ಮಾಡಿಸ್ಕೊಂಬಂದಿದ್ದೀನು, ಇದು ಮಾಡಿಲ್ಲ, ಜರಡಿ ಮಾಡ್ಕೊಂಡಿಲ್ಲ ನಾನು. ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಹಾಗೆಯೇ ಜೋಳದ ಹಿಟ್ಟು ಇಷ್ಟನ್ನು ಜರಡಿ ಮಾಡ್ಕೋಬೇಕು. ಭಾನುವಾರ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಗೆ ಇಟ್ಕೊಂಡಿದ್ದೀನಿ. ನನಗೆ ಕೋಲ್ಡ್ ಆಗಿಬಿಡುತ್ತೆ ಹಾಗೆ ಫುಲ್ಲು ಒಂದೇ ಸರಿ ಜಾಸ್ತಿ ಜರಡಿ ಮಾಡಿಕೊಂಡ್ರೆ. ಅನಿಲು ಇದ್ದರೆ ಅವರೊಂದು ಸ್ವಲ್ಪ ನಾನೊಂದು ಸ್ವಲ್ಪ ಈ ಥರ ಮಾಡ್ಕೋಬೋದು ಅಂಥೇಳಿ. ಇನ್ನು ಮಿಲೆಟ್ಸ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಮಿಲೆಟ್ಸ್ದೇ ಸಪ್ರೇಟ್ ಒಂದಷ್ಟು ರೆಸಿಪಿ ಮಾಡಬೇಕು, ಮಿಲೆಟ್ಸ್ ನಮಗೆ ಬೇಕು ಅಂತ ಅನ್ನೋರು ಅದರದ್ದೇ ಸಪ್ರೇಟ್ ಏನೋ ರೆಸಿಪಿ ಮಾಡೋದಕ್ಕಿಂತ ಈ ಥರ ಗೋಧಿ ಹಿಟ್ಟು ಜೊತೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಅದನ್ನು ನಮಗೆ ಸೇರ್ಕೊಂಡಂಗೆ ಆಗತ್ತೆ ಅಂತ ನಾನು ಒಂದು ಈ ಥರ ಮಾಡಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಅದಕ್ಕೆ ಕಲಸೋದ್ರಿಂದ ಹಿಡಿದು ಲಟ್ಸೋದ್ರ ತನಕ ಇಷ್ಟು ಮಾತ್ರ ತೊಗೊಂಡಿದ್ದೀನಿ. ಇವಾಗ ನನಗೆ ಸ್ವಲ್ಪ ಡಸ್ಟಿಂಗಿಗೆ ಅಂತೇಳಿ ಒಂದು ಸ್ವಲ್ಪ ಎತ್ತಿಟ್ಕೊಂಡು ಮಿಕ್ಕಿದಷ್ಟು ಮಿಕ್ಸಿಂಗಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ಹಿಟ್ಟು ಹೇಗೆ ನಾವು ಜರಡಿ ಮಾಡಿಕೊಂಡು ಗೋಧಿ ಹಿಟ್ಟನ್ನ ಯಾವ ರೀತಿ ಕಲಿಸ್ಕೊತೀವೋ ಚಪಾತಿಗೆ ಅದೇ ರೀತಿ ನೀರು ಎಷ್ಟು ಹಿಡ್ಸತ್ತೋ ಅಷ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಅದಾದಮೇಲೆ ಒಂದು ಅರ್ಧ ಗಂಟೆ ಕಾಲ ನೆನೆಸಿಟ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಒಂದು ಅರ್ಧ ಗಂಟೆ ನೆನೆಸಿಟ್ಟೆ. ಅಷ್ಟರಲ್ಲಿ ಪಲ್ಯ ಎಲ್ಲ ರೆಡಿ ಮಾಡಿಕೊಂಡೆ. ಇವತ್ತು ಹೆಸರು ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಇದ್ರದ್ದು ಅಷ್ಟೇ ರೆಸಿಪಿ ಏನು ನಾನು ಡೀಟೇಲಾಗಿ ತೋರಿಸ್ತಾ ಇಲ್ಲ, ಸುಮ್ಮನೆ ಹಾಗೆ ಮೇಲ್ಮೇಲೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ಆಲ್ರೆಡಿ ಇದ್ರ ರೆಸಿಪಿನ ಶೇರ್ ಮಾಡಿದ್ದೀನಿ. ನಿಮ್ಗೇನಾದರೂ ಬೇಕು ಅಂತಂದರೆ ನನ್ನ ಹಳೆ ವೀಡಿಯೋಸಲ್ಲಿ ಹೋಗಿ ಚೆಕ್ ಮಾಡಿ. ಯಾಕೆ ಅಂತ ಅಂದರೆ ಮಾಡಿದ್ದೆ ರೆಸಿಪಿ ಮಾಡಿದ್ರೆ ನಿಮಗೂ ಕೂಡ ಬೋರ್ ಆಗುತ್ತೆ. ನನ್ನ ಹಳೆ ವ್ಯೂವರ್ಸ್ ಯಾರು ನೋಡ್ತಾ ಇದ್ದೀರಾ ಅವರಿಗೆ, ಹೊಸಬ್ರು ಯಾರು ಈ ರೆಸಿಪಿ ಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನನ್ನ ಹಳೆ ವೀಡಿಯೋಸಲ್ಲಿ ಚೆಕ್ ಮಾಡಿ. ಇವಾಗ ಇಲ್ಲಿ ನಾನು ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕಲ್ಲುಪ್ಪು ನೀರಿಗೆ ಹಾಕಿಟ್ಬಿಟ್ಟಿದ್ದೆ ನಾನು ಹಿಟ್ಟು ಜರಡಿ ಮಾಡೋಕ್ಕೆ ಮುಂಚೆನೆ. ಸೊ ಸಾಲ್ಟ್ ಏನೂ ಹಾಕ್ಕೊಂಡಿಲ್ಲ, ನೀರಿಗೆ ಹಾಕಿದ್ನಲ್ಲ, ಹಾಗಾಗಿ ನೀವು ಸಾಲ್ಟು ಪುಡಿ ಸಾಲ್ಟ್ ಯೂಸ್ ಮಾಡ್ತೀರಾ ಅಂತಂದರೆ ಸ್ವಲ್ಪ ಹಿಟ್ಟು ಜೊತೆಗೆ ಸಾಲ್ಟು, ಅದ್ರ ಜೊತೆಗೆ ಎಣ್ಣೆ ಹಾಕ್ಕೋಬೋದು. ನಾನಿಲ್ಲಿ ಎಣ್ಣೆ ಏನು ಯೂಶ್ವಲಿ ಯೂಸ್ ಮಾಡಲ್ಲ ಚಪಾತಿಗೆ. ಎಣ್ಣೆ ಕಲಸೋದಕ್ಕಾಗಲಿ ಅಥವಾ ಮೇಲ್ಗಡೆ ಹಾಕೋದಕ್ಕಾಗಲಿ ನಾನು ಯೂಶ್ವಲಿ ಎಣ್ಣೆನ ಯೂಸ್ ಮಾಡೋದಿಲ್ಲ. ಯಾಕೆಂದರೆ ಇವತ್ತು ಬೆಳಗ್ಗೆ ಆಲ್ರೆಡಿ ರಾಗಿ ರೊಟ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಯೂಸ್ ಮಾಡಿದ್ದೆ. ಅನಿಲ್ಗೆ ಎಣ್ಣೆ ಜಾಸ್ತಿ ಯೂಸ್ ಮಾಡಲ್ಲ ಅವರು, ಇಷ್ಟೇ ಅಂತ ಲಿಮಿಟ್ ಇದೆ. ಹಾಗಾಗಿ ಅವ್ರಿಗೋಸ್ಕರ ನಾವು ಕೂಡ ಎಣ್ಣೆನ ಕಟ್ ಮಾಡ್ತಾಯಿದ್ವಿ. ಇನ್ನು ಚಪಾತಿ ನೋಡ್ತಾ ಇರ್ಬೋದು, ಹಿಟ್ಟು ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಂಥೇಳಿ. ಹಾಗೆ ಕೂಡ ಲಟ್ಟಿಸ್ಬೋದು, ನೆನೆಸಿಡೋ ಅವಶ್ಯಕತೆಯೇ ಇಲ್ಲ. ಬಟ್ ನೆನೆಸಿಟ್ರೆ ಏನಾಗುತ್ತೆ, ಇನ್ನೂ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಹಾಗೆಯೇ ಎಣ್ಣೆ ಹಾಕಿದ್ರೆ ಚೆನ್ನಾಗಿ ಉಬ್ಬಿ ಬರುತ್ತೆ ಚಪಾತಿಗಳು, ಸೋಯಾಬೀನ್ ಹಾಕಿರೋದ್ರಿಂದ. ಹಾಗಾಗಿ ನೀವು ಸ್ವಲ್ಪ ಎಣ್ಣೆನ ಯೂಸ್ ಮಾಡೋದಿದ್ರೆ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಳಿ, ಆವಾಗ ಚೆನ್ನಾಗಿ ಉಬ್ಬುತ್ತೆ. ಇನ್ನು ಇಲ್ಲಿ ನಾನು ಹೆಸರು ಕಾಳು ಪಲ್ಯಕ್ಕೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ 2 ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಹೆಸರು ಕಾಳು ಜೊತೆಗೆ ಟೊಮ್ಯಾಟೊ ಮತ್ತು ಹಸಿಮೆಣಸಿನ್ಕಾಯಿನ ಬೇಯಿಸ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿನಲ್ಲಿ ರುಬ್ಕೊಂಡಿದ್ದೀನಿ. ಅದನ್ನು ಆ್ಯಡ್ ಮಾಡ್ಕೊಳ್ತೀನಿ. ಅದನ್ನು ಹಾಕ್ಕೊಂಡ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಹೆಸರು ಕಾಳನ್ನ ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಹಾಕ್ಕೊಂಡ್ರೆ ಸಖತ್ತಾಗಿರುವಂಥ ಗ್ರೇವಿ ರೆಡಿ ಆಗುತ್ತೆ. ಇದು ಚಪಾತಿ ಜೊತೆ ಸಖತ್ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆ ಮೊಟ್ಟೆ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಮೊಟ್ಟೆ ಏನೂ ಆ್ಯಡ್ ಮಾಡ್ತಾಯಿಲ್ಲ, ಯಾಕೆಂದರೆ ಟೆಂಪಲ್ಗೆ ಹೋಗಿದ್ನಲ್ವಾ, ಹಂಗಾಗಿ ನಾನು ಮೊಟ್ಟೆ ಬೇಡ ತಿನ್ನೋದು ಅಂತ ಹೇಳಿ ಮೊಟ್ಟೆ ಏನೂ ಆ್ಯಡ್ ಮಾಡ್ತಾಯಿಲ್ಲ. ಅದು ಅಲ್ಲದೆ ನಿಂಬೆಹಣ್ಣು ದೀಪ ಬೇರೆ ಹಚ್ಬಿಟ್ಟು ಬಂದಿದ್ದೀನಲ್ವಾ, ಅದಕ್ಕೆ ನಾನಿವತ್ತು ಚಿಕನ್ ಆಗಲಿ ಮೊಟ್ಟೆ ಆಗಲಿ ಏನೂ ತಿನ್ನೋದಿಲ್ಲ. ಇನ್ನು ಇಲ್ಲಿ ನಾನು ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಮತ್ತು ಹಸಿಮೆಣಸಿನ್ಕಾಯಿನ ರುಬ್ಬಿರೋ ಅಂಥದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಟೊಮೆಟೊ ಎರಡನ್ನು ಬೇಯೋದಕ್ಕೆ ಹಾಕಿದ್ದೆ ನಾನು ಹೆಸರು ಕಾಳು ಜೊತೆಗೆ. ನಾನು ಅದೇ ಹೇಳಿದೆ, ಇನ್ ಡೀಟೇಲ್ ಆಗಿ ನಾನು ರೆಸಿಪಿನ ತೋರಿಸ್ತಾ ಇಲ್ಲ ಅಂಥೇಳಿ. ಇದನ್ನು ಹಾಕಿ ಇದು ಒಂದು ಕುದಿ ಬಂದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಬೇಕು. ಹೆಸರು ಕಾಳಿಗೆ ಸ್ವಲ್ಪ ಬೇಯೋದಕ್ಕೆ ಹಾಕಿರ್ತೀವಿ, ಹಾಗಾಗಿ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ಒಂಚೂರು ಅರಿಶಿನ ಪುಡಿ, ಹಾಗೆಯೇ ಒಂದು ಸ್ವಲ್ಪ ಖಾರದ ಪುಡಿ, ಹಾಗೆಯೇ ಒಂದು ಸ್ವಲ್ಪ ಧನಿಯಾ ಪುಡಿ, ಬೇಕಂದರೆ ಗರಂ ಮಸಾಲ ಪೌಡರ್, ಹಾಗೆಯೇ ಪೆಪ್ಪರ್ ಪೌಡರ್, ಜೀರಿಗೆ ಪೌಡರ್ ಈ ಥರ ಕೂಡ ಆ್ಯಡ್ ಮಾಡ್ಕೋಬೋದು. ಬಟ್ ನಾನು ಅದೇನೂ ಆ್ಯಡ್ ಮಾಡ್ತಾಯಿಲ್ಲ, ಜಸ್ಟು ಅರಿಶಿನ ಪುಡಿ, ಖಾರದ ಪುಡಿ ಮತ್ತು ಧನಿಯಾ ಪುಡಿ ಇಷ್ಟನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಕುದಿ ಬಂದಮೇಲೆ ಹೆಸರು ಕಾಳನ್ನ ಹಾಕ್ಕೊಂಡ್ರೆ ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಬಿಟ್ರೆ ಸಖತ್ತಾಗಿರುವಂಥ ಗ್ರೇವಿ ರೆಡಿ ಆಗಿಬಿಡುತ್ತೆ. ಅಯ್ಯೋ, ತರಕಾರಿ ಎಲ್ಲ ಮುಗ್ದೋಗ್ಬಿಟ್ಟಿದೆ, ಏನು ಪಲ್ಯ ಮಾಡಲಿ ಚಪಾತಿ ಮಾಡಿಬಿಟ್ಟು ಅಂತ ಯೋಚನೆ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಈ ಥರ ಒಂದು ಹೆಸರು ಕಾಳು ಪಲ್ಯನ ಟ್ರೈ ಮಾಡಿ, ಸಖತ್ ಇಷ್ಟ ಆಗುತ್ತೆ. ಅನಿಲ್ ಕೂಡ ಆಫೀಸಿಗೆ ತೊಗೊಂಡೋದಾಗ ಅವ್ರ ಆಫೀಸ್ ಫ್ರೆಂಡ್ಸು ಕೂಡ ತುಂಬ ಇಷ್ಟಪಡ್ತಾರಂತೆ ಹೆಸರು ಕಾಳು ಪಲ್ಯನ. ಇವತ್ತು ಅದೇ ತಿನ್ಬೇಕಿದ್ರೆ ಹೇಳ್ತಾಯಿದ್ರು, ಈ ಪಲ್ಯ ತೊಗೊಂಡೋದಾಗ ಎಲ್ಲರೂ ಇಷ್ಟಪಡ್ತಾರೆ ಅಂತೇಳಿ. ನಾನು ಸುಮಾರು ದಿವಸ ಆಗಿತ್ತು ಹೆಸರು ಕಾಳು ಪಲ್ಯ ಮಾಡ್ದೇನೆ, ಅದಕ್ಕೆ ಅನಿಲ್ ಅದೇ ಇವತ್ತು ತಿನ್ಬೇಕಿದ್ರೆ ಹೇಳ್ತಾಯಿದ್ರು, ತುಂಬ ದಿನ ಆಗಿದೆ ನೀನು ಮಾಡದೆ, ಕೇಳ್ತಿರ್ತಾರೆ ಆಫೀಸಲ್ಲಿ ಯಾಕೆ ಆ ಪಲ್ಯ ತರ್ತಾ ಇಲ್ಲ ಅಂತ ಕೇಳ್ತಾರಂತೆ. ನೋಡೋಣ, ಮಂಡೇ ಆದರೆ ಮಾಡಿಕೊಡ್ತೀನಿ. ಹಾಗೆ ಮಂಡೇ ಪ್ಯಾನ್ ಕೇಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕೃಷ್ಣಂದು ಆರ್ಡರ್ ಆಗಿದೆ, ನನಗೆ ಪ್ಯಾನ್ ಕೇಕ್ ಬೇಕು, ಕ್ಯಾರೆಟ್ ಪ್ಯಾನ್ ಕೇಕ್ ಅಂತೇಳಿ, ಅದಕ್ಕೆ ಮಾಡೋಣ ಅಂತೇಳಿ ರೆಸಿಪಿ ಕೂಡ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಎಲ್ಲ ರೆಸಿಪಿ ಬೇಕು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಾಕಷ್ಟು ರೆಸಿಪೀಸ್ ಎಲ್ಲ ನಾನು ಶೇರ್ ಮಾಡ್ತಾ ಇರ್ತೀನಿ. ಇವಾಗ ಪಲ್ಯ ರೆಡಿ ಆಯಿತು. ಇನ್ನು ಹಿಟ್ಟು ಕೂಡ ಅಂದರೆ ಕಲಸಿಟ್ಟಿರೋ ಹಿಟ್ಟು ಕೂಡ ಸ್ವಲ್ಪ ನೆನ್ಕೊಂಡಿರುತ್ತೆ. ಇವಾಗ ನಾವು ಚಪಾತಿನ ಲಟ್ಟಿಸ್ಕೊಂಡ್ರೆ ರೆಡಿ ಆಯಿತು ನಮ್ಮ ರಾತ್ರಿಯ ಡಿನ್ನರ್ ಇದು. ಒಂದೊಂದು ಸಾರಿ ತುಂಬ ಎನರ್ಜಿಯಿಂದ ಎಲ್ಲ ಕೆಲಸ ಬೇಗ ಬೇಗ ಮಾಡಿಕೊಂಡು ಎಲ್ಲ ಒರೆಸ್ಕೊಂಡು ತೊಳ್ಕೊಂಡು ಕ್ಲೀನಾಗಿ ಇಟ್ಕೊಂಡ್ಬಿಡ್ತೀನಿ. ಒಂದೊಂದು ದಿನ ಏನಾಗುತ್ತೆ, ಸೋಂಬೇರಿತನ ಆಗ್ಬಿಡುತ್ತೆ, ಏನು ಕೆಲಸನೇ ಮಾಡಿರಲ್ಲ ಇಡೀ ದಿನ, ಆ ಥರ ಆಗುತ್ತೆ. ಇವತ್ತು ಫುಲ್ ಡೇ ಎನರ್ಜೆಟಿಕ್ ಆಗಿತ್ತು ಅಂತ ಹೇಳ್ಬೋದು. ಬೇಗ ಬೇಗ ಬಟ್ಟೆ ಎಲ್ಲ ವಾಶ್ ಮಾಡಿದೆ, ಎಲ್ಲ ಎತ್ತಿಟ್ಟು ಮಡ್ಚಿಟ್ಬಿಟ್ಟೆ. ಬಟ್ಟೆ ಮಡ್ಚಿಡೋದು ಒಂದು ಸೋಂಬೇರಿತನ ಆಗ್ತಾಯಿದೆ. ಬಟ್ ಈ ವಾರ ಫುಲ್ಲು ಕಂಪ್ಲೀಟಾಗಿ ಯಾವಾಗ ಎತ್ಕೊಂಬಂದಿದ್ದೀನೋ ಆವಾಗಲೇ ಮಡ್ಚಿಟ್ಬಿಟ್ಟಿದ್ದೀನಿ. ನಿಮ್ಮಲ್ಲಿ ಎಷ್ಟು ಜನಕ್ಕೆ ಈ ಥರ ಫೀಲ್ ಇದೆ ಕಮೆಂಟ್ ಮಾಡಿ ತಿಳಿಸಿ, ಎಷ್ಟು ಜನ ಈ ಥರ ಮಾಡ್ತೀರಾ ಅಂತೇಳಿ. ಬಟ್ಟೆ ಎತ್ಕೊಂಬರೋದು, ಅದಕ್ಕೆ ಅಂತ ಒಂದು ಜಾಗ, ಒಂದು ಟೇಬಲು ಅಥವಾ ಒಂದು ಚೇರೋ ಇಟ್ಟಿರ್ತೀವಿ ನಾವು, ಅದ್ರ ಮೇಲೆ ಇಟ್ಬಿಡೋದು, ಯಾವಾಗೋ ಮಡ್ಚ್ಕೊಳೋದು ಬೇಕಾದಾಗ. ಈ ಥರ ಮಾಡ್ಕೊಳ್ಳೋರು ಎಷ್ಟು ಜನ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ಆ ಥರ ಮಾಡ್ತೀನಿ ಒಂದೊಂದು ಸರಿ, ಬಟ್ ಇತ್ತೀಚೆಗೆ ಅದನ್ನು ಮಾಡ್ತಾಯಿಲ್ಲ. ಕಂಪ್ಲೀಟಾಗಿ ಫುಲ್ಲು ಸ್ಟ್ರಿಕ್ಟಾಗಿ ತೊಗೊಂಬಂದಿದ ತಕ್ಷಣ ಮಡ್ಚಿಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ನೋಡ್ತಾ ಇದ್ದೀರಾ ಅಲ್ಲ, ಚಪಾತಿ ಹೇಗೆ ಬರುತ್ತೋ ಏನೋ ಅಂತ ಡೌಟ್ ಇರೋರಿಗೆ ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ. ಮಿಲೆಟ್ಸ್ ಎಲ್ಲ ಮಿಕ್ಸ್ ಮಾಡಿ ನೀವೇನಾದ್ರು ಗೋಧಿ ಮಿಲ್ ಮಾಡಿಸ್ಬೇಕು ಅಂತ ಇರೋರು ಖಂಡಿತವಾಗ್ಲೂ ಈ ಥರ ಮಾಡಿ ಚೆನ್ನಾಗಿರುತ್ತೆ. ಇದರೊಟ್ಟಿಗೆ ಇವತ್ತಿನ ವ್ಲಾಗ್ನ ಕೂಡ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದು ಸಿಂಪಲ್ ವ್ಲಾಗ್ ಆಗಿತ್ತು, ಡೈಲಿ ವ್ಲಾಗ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಸ್ವಲ್ಪ ಕ್ರಿಯೇಟಿವ್ ಆಗಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಒಂದಷ್ಟು ರೆಸಿಪೀಸ್ ಜೊತೆ ನಾನು ಬರ್ತೀನಿ, ಓಕೆನಾ? ಒಂದು ಡೈಲಿ ವ್ಲಾಗ್ ನನ್ನ ಹಳೆಯ ಸಬ್ಸ್ಕ್ರೈಬರ್ಸ್ ಆಗಿದ್ರೆ ಗೊತ್ತಿರುತ್ತೆ, ಪ್ರತಿದಿನ different different variety of foods ಎಲ್ಲ ಮಾಡ್ತಾಯಿದ್ದೆ. ಆದರೆ ಇವಾಗ ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದಮೇಲೆ ಒಂಚೂರು ನಾನು ಟೈಮ್ ತೊಗೊಳ್ತಾ ಇದ್ದೀನಿ. ಅದನ್ನು ನಾನು ಲಾಸ್ಟ್ ವ್ಲಾಗಲ್ಲಿ ಕೂಡ ಹೇಳಿದ್ದೆ. ಬಟ್ ಇನ್ಮೇಲೆ ಸ್ವಲ್ಪ ಚೇತರಿಸ್ಕೊಂಡು ಇನ್ನೂ ಜಾಸ್ತಿ ಜಾಸ್ತಿ ರೆಸಿಪೀಸ್ ಜೊತೆಗೆ ಹಾಗೆಯೇ ಕ್ರಿಯೇಟಿವ್ ಆಗಿ ಡೈಲಿ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತೀನಿ. ನೀವು ಹೆಚ್ಚು ಹೆಚ್ಚು ವೀಡಿಯೋನ ನೋಡಿ ಹೆಚ್ಚು ಮೋಟಿವೇಟ್ ಮಾಡಿದ್ರೆ ನಮಗಿನ್ನ ಒಂದು ಎನರ್ಜಿ ಬರುತ್ತೆ. ಒಂದು ವೀಡಿಯೋಗೊಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇದರಿಂದ ಸಾಕಷ್ಟು ಹೆಲ್ಪ್ ಆಗುತ್ತೆ. ಹಾಗೆ ಒಂದು ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಅದನ್ನು ಕೂಡ ನಾನು ಜಾಸ್ತಿ ನಿಮಗೆ ಮಾಡಲೇಬೇಕು, ನಿಮ್ಗೆ ಇಷ್ಟ ಆಗಲಿ ಬಿಡಲಿ ನೀವು ಮಾಡಿ ಅಂತ ನಾನು ಕೇಳಲ್ಲ. ನಿಮಗೆ ಇಷ್ಟ ಆದರೆ ಮಾತ್ರನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಇನ್ನೊಂದು ಹೊಸ ವೀಡಿಯೋ ಜೊತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ ಏನು ಮಾಡಬೇಕು ಅಂತೇಳಿ. ಬರಲಾ? Bye, see you, thank you for watching.